ವೇದಿಕೆ ಮೇಲೆ ಆಸೀನರಾದ ಎಲ್ಲ ಸ್ವಾಮೀಜಿ ಅವರಿಗೆ ಪಾದಕ್ಕೆ ನಮಸ್ಕರಿಸುತ್ತ ವೇದಿಕೆ ಮೇಲೆ ಆಸೀನರಾದ ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಶ್ರೀ ಗಣೇಶ್ ಹುಕೇರಿ ಸರ್ ಅವರೇ ಹಾಗೇನೆ ಇವತ್ತಿನ ಹುಟ್ಟೊಬ್ಬ ಕಾರ್ಯಕ್ರಮ ಆಚರಿಸುವಂತ ಸಹೋದರ ರಾಹುಲ್ ಜಾರಕಿಹೊಳಿ ಕೂಡ ನಾನು ಅವ್ರಿಗೆ ಮತ್ತೊಮ್ಮೆ ಸಹೋದರಿಯಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ ತಿಳಿಸ್ತೇನೆ ಮೊನ್ನೆ ನಡೆದಂತ ಹೇಗೆ ಚುನಾವಣೆಯಲ್ಲಿ ನಿಮ್ಮ ಮಗಳಿಗೆ ನಿಮ್ಮ ಸಹೋದರಿಗೆ ಹೇಗೆ ತಾವೆಲ್ಲರೂ ಆಶೀರ್ವಾದ ಮಾಡಿದೀರಾ ಮುಂದಿನ ದಿನಮಾನಗಳಲ್ಲಿ ಕೂಡ ತಾವೆಲ್ಲರೂ ಸಹೋದರ ರಾಹುಲ್ ಜಾರಕಿಹೊಳಿಯವರು ಕೂಡ ತಾವೆಲ್ಲರೂ ಆಶೀರ್ವಾದ ಮಾಡ್ತೀರಾ ನಿಮ್ಮ ಸಪೋರ್ಟ್ ಯಾವಾಗ್ಲೂ ಅವ್ರಿಗೆ ಇರುತ್ತೆ ಅಂತ ನಾನು ಭಾವಿಸ್ತೇನೆ ಯಾಕಂದ್ರೆ ಇಷ್ಟು ಚಿಕ್ಕ ವಯಸ್ಸಲ್ಲಿ ದೊಡ್ಡ ಜವಾಬ್ದಾರಿಯನ್ನ ತಗೊಂಡಿದ್ದಾರೆ ಅವಾರ್ಡ್ಸ್ ಕಾರ್ಯಕ್ರಮ ಆಯ್ತು ಸೋಷಿಯಲ್ ವರ್ಕ್ ಆಯ್ತು ಮೊನ್ನೆ ನಡೆದಂತ ಚುನಾವಣೆಯಲ್ಲಿ ತಾವೆಲ್ಲರೂ ನೋಡಿದೀರ ಹಗಲು ರಾತ್ರಿ ಅಹ್ ನನ್ ಪರವಾಗಿ ದುಡಿದಾರೆ ಎಲ್ಲಾ ಯುವಕರ ಜೊತೆ ಅಡ್ಡಾಡಿ ಪ್ರತಿ ಹಳ್ಳಿಗೆ ಹೋಗಿ ಅವ್ರ ನನ್ ಪರವಾಗಿ ಪ್ರಚಾರ ಮಾಡಿದ್ದಾರೆ ಸೊ ಅದಕ್ಕಾಗಿ ತಾವೆಲ್ಲರೂ ಅವ್ರಿಗೆ ಮುಂದಿನ ನಿರ್ಮಾಣ ತಾವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಇನ್ನೂ ಅನೇಕ ಹಲವಾರು ಕಾರ್ಯಕ್ರಮಗಳು ಅವರು ಮುಂದಿನ ನಿರ್ಮಾಣಗಳಲ್ಲಿ ಮಾಡ್ತಾರೆ ಅಂತ ನಾನು ಭಾವಿಸ್ತೀನಿ ಇನ್ನೊಂದು ವಿಶೇಷ ಏನಂದ್ರೆ ಈ ವರ್ಷದಿಂದ ತಮ್ಮೆಲ್ಲರ ಪ್ರೀತಿ ವಿಶ್ವಾಸ ಮೆಚ್ಚುಗೆಯಿಂದ ನಮ್ಗೆ ಆಶೀರ್ವಾದ ಮಾಡಿದೀರ ತಂದೆಯವರ ಆದೇಶ ಆದೇಶದಂತೆ ಈ ಬಾರಿ ಚಿಕ್ಕೋಡಿ ಕ್ಷೇತ್ರದಲ್ಲಿ ನಾವು ಸತೀಶ್ ಶುಗರ್ ಅವಾರ್ಡ್ಸ್ ಅನ್ನ ಚಾಲನೆ ಕೊಡ್ತಾ ಇದೀವಿ ಎಲ್ಲಾ ಯುವಕರಿಗೆ ಏನು ಪ್ರತಿಭಾವಂತ ಗ್ರಾಮೀಣ ಹಾಗೂ ತಾಲೂಕಾ ಮಟ್ಟದ ಯುವಕರಿಗೆ ಅವ್ರದ್ದು ಒಂದ ವೇದಿಕೆಯನ್ನ ಕೊಡ್ತಾ ಇದೀವಿ ತಮ್ಮ ಟ್ಯಾಲೆಂಟ್ ಅನ್ನ ತೋರ್ಸ್ಲಿಕ್ಕೆ ಅವ್ರನ್ನ ಇಡೀ ಎಲ್ಲಾ ಶಾಲಾ ಕಾಲೇಜ್ಗಳು ಇದನ್ನ ಸದುಪಯೋಗ ಪಡಿಸ್ಕೋಬೇಕು ಇನ್ನೆರಡು ಅಂತಗಳಲ್ಲಿ ಸ್ಟಾರ್ಟ್ ಮಾಡ್ತೀವಿ ತಂದೆಯವರ ಆದೇಶದಂತೆ ನಾವೆಲ್ರೂ ಪ್ರೀತಿಯಿಂದ ನಮ್ಗೆ ಪ್ರೋತ್ಸಾಹ ಮಾಡಿದ್ದೀರ ನಾವ್ ಯಾವತ್ತು ನಿಮ್ಗೆ ಚಿರಋಣಿಯಾಗಿರ್ತೀವಿ ಚಿಕ್ಕೋಡಿ ಕ್ಷೇತ್ರದ ಎಲ್ಲ ಶಾಸಕರಾಯ್ತು ಪ್ರಕಾಶ್ ಕೇರಿಕರ್ ಅವರಾಯ್ತು ಕ್ಷೇತ್ರದ ಎಲ್ಲ ಜನತೆಗೆ ಯಾಕಂದ್ರೆ ಇಷ್ಟು ಕಡಿಮೆ ವಯಸ್ಸಲ್ಲಿ ನಮ್ಗೆ ದೊಡ್ಡ ಸ್ಥಾನ ಅನ್ಕೊಂಡಿದ್ದೀರಾ ಯಾವತ್ತು ನಾವು ಚಿರಋಣಿಯಾಗಿರ್ತೀವಿ ಮುಂದಿನ ನಿರ್ಮಾಣಗಳಲ್ಲಿ ನಾವು ಕೂಡ ಕ್ಷೇತ್ರದ ಶಾಸಕರ ಜೊತೆ ಯಾವ್ದು ಕೆಲವೊಂದು ಸ್ವಾಮೀಜಿಯವ್ರ ಕೆಲವೊಂದು ಬೇಡಿಕೆಗಳಿವೆ ಶಾಸಕರ ಜೊತೆ ಕೂತು ಅದನ್ನ ಪೂರೈಸುವಂತ ಕೆಲಸಗಳನ್ನು ನಾವು ಅಂತ ನಾನು ಹೇಳಿಕೆ ಬಯಸ್ತೇನೆ ಮತ್ತೊಮ್ಮೆ ತಾವೆಲ್ಲರೂ ನಿಮ್ಮ ಅಮೂಲ್ಯವಾದ ಸಮಯನ ಕೊಟ್ಟು ಎಲ್ಲಾ ಸ್ವಾಮೀಜಿಗಳು ಕೂಡ ನಾನು ಧನ್ಯವಾದ ಹೇಳಿಕೆ ಬಯಸ್ತೇನೆ ತಾವೆಲ್ರು ಹೀಗೆ ನಮ್ಗೆ ಆಶೀರ್ವಾದ ಮಾಡ್ಕೊಂತ ಅಂತ ಹೇಳಿ ಅಭಿಮಾನ ಪೂರ್ವಕವಾದಂತ ನುಡಿಗಳನ್ನ ನಾಡಿರತಕ್ಕ ಸಹೋದರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಮಾನ್ಯ ಲೋಕಸಭಾ ಸದಸ್ಯರು ಚಿಕ್ಕೋಡಿ ಅವರಿಗೆ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ ಈಗ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಸ್ವಾಮೀಜಿ ಅವರಿಗೆ ಪಾದಕ್ಕೆ ನಮಸ್ಕರಿಸುತ್ತಾ ವೇದಿಕೆ ಮೇಲೆ ಹಾಸೀನರಾದ ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಶ್ರೀ ಗಣೇಶ್ ಹುಕ್ಕೇರಿ ಸರ್ ಅವರೇ ಹಾಗೇನೆ ಇವತ್ತಿನ ಹುಟ್ಟುಹಬ್ಬ ಕಾರ್ಯಕ್ರಮ ಆಚರಿಸುವಂತ ಸಹೋದರ ರಾಹುಲ್ ಜಾರಕಿಹೊಳಿ ಅವರು ಕೂಡ ನಾನು ಅವ್ರಿಗೆ ಮತ್ತೊಮ್ಮೆ ಸಹೋದರಿಯಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತೇನೆ ಮೊನ್ನೆ ನಡೆದಂತ ಹೇಗೆ ಚುನಾವಣೆಯಲ್ಲಿ ನಿಮ್ಮ ಮಗಳಿಗೆ ನಿಮ್ಮ ಸಹೋದರಿಗೆ ಹೇಗೆ ತಾವೆಲ್ಲರೂ ಆಶೀರ್ವಾದ ಮಾಡಿದೀರ ಮುಂದಿನ ದಿನಮಾನಗಳಲ್ಲಿ ಕೂಡ ತಾವೆಲ್ಲರೂ ಸಹೋದರ ರಾಹುಲ್ ಜಾರಕಿಹೊಳಿ ಕೂಡ ತಾವೆಲ್ಲರೂ ಆಶೀರ್ವಾದ ಮಾಡ್ತೀರಾ ನಿಮ್ಮ ಸಪೋರ್ಟ್ ಯಾವಾಗ್ಲೂ ಅವ್ರಿಗೆ ಇರುತ್ತೆ ಅಂತ ನಾನು ಭಾವಿಸ್ತೀನಿ ಯಾಕಂದ್ರೆ ಇಷ್ಟು ಚಿಕ್ಕ ವಯಸ್ಸಲ್ಲಿ ದೊಡ್ಡ ಜವಾಬ್ದಾರಿಯನ್ನ ತಗೊಂಡಿದ್ದಾರೆ ಅವಾರ್ಡ್ಸ್ ಕಾರ್ಯಕ್ರಮ ಆಯ್ತು ಸೋಷಿಯಲ್ ವರ್ಕ್ ಆಯ್ತು ಮೊನ್ನೆ ನಡೆದಂತ ಚುನಾವಣೆಯಲ್ಲಿ ತಾವೆಲ್ಲರೂ ನೋಡಿದೀರ ಹಗಲು ರಾತ್ರಿ ನನ್ ಪರವಾಗಿ ದುಡಿದಾರೆ ಎಲ್ಲಾ ಯುವಕರ ಜೊತೆ ಅಡ್ಡಾಡಿ ಪ್ರತಿ ಹಳ್ಳಿಗೆ ಹೋಗಿ ಅವ್ರ ನನ್ ಪರವಾಗಿ ಪ್ರಚಾರ ಮಾಡಿದ್ದಾರೆ ಸೊ ಅದಕ್ಕಾಗಿ ತಾವೆಲ್ಲರೂ ಅವ್ರಿಗೆ ಮುಂದಿನ ನಿರ್ಮಾಣ ತಾವೆಲ್ರು ಸಪೋರ್ಟ್ ಮಾಡ್ತೀರಾ ಇನ್ನೂ ಅನೇಕ ಹಲವಾರು ಕಾರ್ಯಕ್ರಮಗಳು ಅವರು ಮುಂದಿನ ನಿರ್ಮಾಣಗಳಲ್ಲಿ ಮಾಡ್ತಾರೆ ಅಂತ ನಾನು ಭಾವಿಸ್ತೀನಿ ಇನ್ನೊಂದು ವಿಶೇಷ ಏನಂದ್ರೆ ಈ ವರ್ಷದಿಂದ ತಮ್ಮೆಲ್ಲರ ಪ್ರೀತಿ ವಿಶ್ವಾಸ ಮೆಚ್ಚುಗೆಯಿಂದ ನಮ್ಗೆ ಆಶೀರ್ವಾದ ಮಾಡಿದೀರ ತಂದೆಯವರ ಆದೇಶ ಆದೇಶದಂತೆ ಈ ಬಾರಿ ಚಿಕ್ಕೋಡಿ ಕ್ಷೇತ್ರದಲ್ಲಿ ನಾವು ಸತೀಶ್ ಶುಗರ್ಸ್ ಅವಾರ್ಡ್ಸ್ ಅನ್ನ ಚಾಲನೆ ಕೊಡ್ತಾ ಇದೀವಿ ಎಲ್ಲ ಯುವಕರಿಗೆ ಏನು ಪ್ರತಿಭಾವಂತ ಗ್ರಾಮೀಣ ಹಾಗೂ ತಾಲೂಕಾ ಮಟ್ಟದ ಯುವಕರಿಗೆ ಅವರಿಗೂ ಒಂದ ವೇದಿಕೆಯನ್ನ ಕೊಡ್ತಾ ಇದ್ದೀವಿ ತಮ್ಮ ಟ್ಯಾಲೆಂಟ್ ಅನ್ನ ತೋರ್ಸ್ಲಿಕ್ಕೆ ಅವ್ರನ್ನ ಇಡೀ ಎಲ್ಲಾ ಶಾಲಾ ಕಾಲೇಜ್ಗಳು ಇದನ್ನ ಸದುಪಯೋಗ ಪಡಿಸ್ಕೋಬೇಕು ಇನ್ನೆರಡು ಒಂದ್ ತಿಂಗಳಲ್ಲಿ ಸ್ಟಾರ್ಟ್ ಮಾಡ್ತೀವಿ ತಂದೆಯವರ ಆದೇಶದಂತೆ ನಾವೆಲ್ಲರೂ ಇಷ್ಟ ಪ್ರೀತಿಯಿಂದ ನಮ್ಗೆ ಪ್ರೋತ್ಸಾಹ ಮಾಡಿದ್ದೀರಾ ನಾವ್ ಯಾವತ್ತು ನಿಮ್ಗೆ ಆಗಿರ್ತೀವಿ ಚಿಕ್ಕೋಡಿ ಕ್ಷೇತ್ರದ ಎಲ್ಲ ಶಾಸಕರಾಯ್ತು ಪ್ರಕಾಶ್ ಕೇರಿಕರ್ ಅವರಾಯ್ತು ಕ್ಷೇತ್ರದ ಎಲ್ಲ ಜನತೆಗೆ ಯಾಕಂದ್ರೆ ಇಷ್ಟು ಕಡಿಮೆ ವಯಸ್ಸಲ್ಲಿ ನಮ್ಗೆ ದೊಡ್ಡ ಸ್ಥಾನ ಅನ್ಕೊಂಡಿದ್ದೀರಾ ಯಾವತ್ತು ನಾವು ಚಿರಋಣಿಯಾಗಿರ್ತೀವಿ ಮುಂದಿನ ನಿರ್ಮಾಣಗಳಲ್ಲಿ ನಾವು ಕೂಡ ಕ್ಷೇತ್ರದ ಶಾಸಕರ ಜೊತೆ ಯಾವುದು ಕೆಲವೊಂದು ಸ್ವಾಮೀಜಿಯವರು ಕೆಲವೊಂದು ಬೇಡಿಕೆಗಳು ಇವೆ ಶಾಸಕರ ಜೊತೆ ಕೂತು ಅದನ್ನ ಪೂರೈಸುವಂತ ಕೆಲಸಗಳನ್ನು ನಾವು ಮಾಡ್ತೀವಿ ಅಂತ ನಾನು ಹೇಳಿಕೆ ಬಯಸ್ತೇನೆ ಮತ್ತೊಮ್ಮೆ ತಾವೆಲ್ರು ನಿಮ್ಮ ಅಮೂಲ್ಯವಾದ ಸಮಯನ ಕೊಟ್ಟು ಎಲ್ಲ ಸ್ವಾಮೀಜಿಗಳು ಕೂಡ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ ತಾವೆಲ್ಲರೂ ಹೀಗೆ ನಮ್ಗೆ ಆಶೀರ್ವಾದ ಮಾಡ್ಕೊಂತ ಇರಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ ಧನ್ಯವಾದ ಅಭಿಮಾನಿ ಪೂರ್ವಕವಾದಂತಹ ನುಡಿಗಳನ್ನ ನಡೆದಿರ್ತಕ್ಕಂಥ ಸಹೋದರಿ ಪ್ರಿಯಾಂಕಾಕ ಜಾರಕಿಹೊಳಿ ಅವರು ಮಾನ್ಯ ಲೋಕಸಭಾ ಸದಸ್ಯರು ಚಿಕ್ಕೋಡಿಯವರಿಗೆ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ ಈಗ